ನಾವೀಗ ಲಾಸ್ಟ್ ಟೈಮು ಕಲ್ಲಾಪುರಕ್ಕೆ ಬಂದಿದ್ವಿ ರೀ. ಕಲ್ಲಾಪುರ ಬಂದಾಗ ಗೌಡ್ರು ಟೊಮೆಟೊ ಹಾಕಿದ್ರು. ಟೊಮೆಟೊದ ಬಗ್ಗೆ ಹಾಕೀವಿ ಮತ್ತು ನಾವು ಎಲ್ಲ ಥರದ ಬೆಳೆ ಹಾಕೀವಿ ಅಂತಂದ್ರು ಗೌಡ್ರು. ಅದಕ್ಕೆ ಅವ್ರು ಮತ್ತೆ ಇನ್ನೊಂದು ಅಂದರೆ ಇನ್ನೊಂದು ನಾವು ಚೆಂಡು ಹೂ ಹಾಕ್ತೀವಿ, ಶಾವಂತಿ ಹಾಕ್ತೀವಿ, ಆಮೇಲೆ ಗೋವಿನ ಜೋಳ ಹಾಕ್ತೇವೆ ಅಂತಂದ್ರೆ ಅದರಲ್ಲಿ ಇದು ಎರಡನೇ ಭಾಗವಾಗಿ ನಾವು ಶಾವಂತಿಗೆ ರೀ, ಈ ಶಾವಂತಿಗೆ ನೋಡಕ್ಕೆ ಬಂದಿದ್ದೇವೆ ರೀ. ಈಗ ನೋಡ್ರಿ, ಈಗ ಶಾವಂತಿಗೆ ಹಾಕಿ ನೀವು ಎಷ್ಟು ದಿವಸ ಆಯ್ತು ರೀ?
ಇದು ಇದು ಹನ್ನೆರಡು ತಾರೀಕು ಹಾಕಿ ನೋಡ್ರಿ, ಏಳನೇ ತಿಂಗಳು.
ಏಳು ತಿಂಗಳು ಹಾಕಿದ್ರಿ.
ಹ್ಞೂ, ಹನ್ನೆರಡು ಕಚ್ಚಿ. ಹ್ಞೂ.
ಅಂದ್ರೆ ಒಂದು ಇಪ್ಪತ್ತು ದಿವಸದ ಐತ್ರಿ ಗೌಡ್ರ ಇದು?
ಹ್ಞೂ, ಇಪ್ಪತ್ತೈದು ದಿವ್ಸದ್ದು ಐತೆ ನೋಡ್ರಿ, ಇಪ್ಪತ್ತೈದರಿಂದ ಇಪ್ಪತ್ತಾರು ದಿವ್ಸದ್ದು.
ಇದು ಎಷ್ಟು ದಿವ್ಸಕ್ಕೆ ಸ್ಟಾರ್ಟ್ ಆಗುತ್ತೆ ರೀ ಗೌಡ್ರ ಇದು?
ಇದು ನಾಲ್ಕು ತಿಂಗಳು.
ಕಟಾವಿಗೆ
ನನಗಿದು ಹೊಸದ್ರಿ ಈಗ ಇದು.
ಹೊಸದು.
ಹ್ಞೂ ರೀ, ಮುಂಚೆ ಗುಂಡಿ ಬೆಳಿತಿದ್ವಿ ನಾವು.
ಹಾಂ
ಅದು ಅದು ಮೂರು ತಿಂಗಳು ನಾಲ್ಕು ತಿಂಗಳು ಬಿಡೋದು.
ಹಾಂ
ಇದು ಈಗ ಅದ್ರಾಗ ಇದು ಮಳೆ ಇದ್ದರೂ ಬಿಡೋದು ರೀ, ಅದು ಚ ಇದ್ರಾಗ ಅಷ್ಟೇ ಬಿಡ್ತೈತೆ, ಚಳಿಗಾಲ್ದಾಗ ಅಷ್ಟೇ.
ಹಾಂ ರೀ.
ಇದು ಮಳೆಯಾಗ ಬಿಡ್ತೈತಿ.
ಮಳೆಯಾಗೂ ಬಿಡುತ್ತೆ.
ಒಂದು ಸೆಂಟ್ ಎಲ್ಲೋ ಸೆಂಟ್ ವೇಟ್ ಅಂತ ಹೇಳಿದು.
ಹೌದನ್ರಿ?
ಹಾಂ, ವೈಟು ಮತ್ತು ಯೆಲ್ಲೋ.
ವೈಟು ಮತ್ತು ಎಲ್ಲೋ ಕೊಡ್ತೀರಿ.
ಯೆಲ್ಲೋ, ಹಾಂ.
ಹಾಂ, ಇದು ಎಷ್ಟು ದಿವ್ಸಕ್ಕೆ ಬರ್ತಂದ್ರಲ್ಲ ಗೌಡ್ರ ನೀವು ಕಟಾವು ಮಾಡೋದಕ್ಕೆ?
ಇದು ನಾಲ್ಕು ನಾಲ್ಕು ತಿಂಗಳು ಅಂತಾರೆ ರೀ, ನನಗೆ ಹೊಸದು ಇದು ನಾಲ್ಕು ತಿಂಗ್ಳಿಗೆ ಬಿಡ್ತೈತಿ ಅಂತ ಹೇಳ್ತಾರೆ ಈಗ.
ನಾಲ್ಕು ತಿಂಗಳು ಎಷ್ಟು ತಿಂಗಳು ಮಟ್ಟ ಹರಿಬೋದು ರೀ ಗೌಡ್ರ ಅದನ್ನ? ಕಾ ಎರಡು ತಿಂಗಳು ರೀ.
ನಾಲ್ಕು ತಿಂಗ್ಳು ಭಾಳ ಅಂದ್ರೆ ಎರಡು ತಿಂಗಳು ರೀ. ಹ್ಞೂ ರೀ.
ಇದ್ರ ಇಳುವರಿ ಹೆಂಗಂತ್ರಿ ಗೌಡ್ರ?
ಇಳುವರಿ ಸಿಕ್ಕಾಪಟ್ಟೆ ಐತಿ ರೀ, ರೇಟು ಹೇಳೋಕ್ಕಾಗಲ್ಲ ರೀ, ಏನು ಆಕತ್ತೆ ಗೊತ್ತಿಲ್ಲ.
ಅಂದ್ರೆ ಎಷ್ಟು ಟನ್ ಬರುತ್ತಂದ್ರೆ ಐದು ಟನ್ ಬರುತ್ತಾ, ಹತ್ತು ಟನ್ ಬರುತ್ತಾ?
ಆ ಟನ್ನು ಟನ್ನೇಜ್ ಗಂಟ್ಲೆ ಅಷ್ಟು ಐದು ಹತ್ತು ಟನ್ ಬಂದ್ರೆ ಇಂದು ಸಿಕ್ಕಾಪಟ್ಟೆ ರೊಕ್ಕ ಆಕತ್ತೆ ರೀ.
ಹಾಂ, ಎಷ್ಟು ಟನ್ ಬರುತ್ತಂದ್ರಿ ಗೌಡ್ರ?
ನೀವು ಅಂದಾಜು ಒಂದು ಮೂರರಿಂದ ನಾಲ್ಕು ಹರಿಬೋದು ಅಷ್ಟೇ.
ಮೂರಿಂದ ನಾಲ್ಕು ಟನ್.
ಹಾಂ, ನಾನು ಇದಕ್ಕೆ ಹೊಸಬ್ರು.
ಹಾಂ, ಇದಕ್ಕೆ ಹೊಸಬ್ರು.
ಹಾಂ, ಇದಕ್ಕೆ ಹೊಸಬ್ರು, ಈಗ ಫಸ್ಟ್ ಹಚ್ಚಿರೋದು.
ಅಂದ್ರೆ ಎಲ್ಲಾ ಥರ ಬೆಳೆ ಮಾಡೋಣ ಅಂತೇಳಿ ನೀವು ಹಾಕಿರೋದ್ರಿ.
ಇದು ನನಗೆ ಮಾರ್ಕೆಟ್ನಾಗ ನನ್ನ ಹುಡುಗರು ಎಲ್ಲರೂ ಚೆಂಡು ಹೂವು ಬೆಳಿಬೇಡ್ರಿ ನೀವು, ಇದು ಸಾವಂತಿಗೆ ಹಚ್ಚಿರಿ ಅನ್ನೋ ಉದ್ದೇಶಕ್ಕೆ ಇವರು ದಲಾಲ್ರು ಹೇಳಿದ ಸಂಬಂಧ ಹಚ್ಚಿದ್ದೇವೆ ಈಗ.
ಎಷ್ಟು ತಿಂಗಳ ಮಟ್ಟ ಇರುತ್ತೆ ರೀ ಗೌಡ್ರ ನೀವು ಹಚ್ಚಿಂದ?
ಹಚ್ಚಿಂದ ಒಂದು ಆರು ತಿಂಗಳು ಏಳು ತಿಂಗಳ ಮಟ್ಟ ಇರ್ಬೋದು ರೀ.
ಆರು ಏಳು ತಿಂಗಳ ಮಟ್ಟ ನೀವು ಹರಿಬೋದು.
ಹ್ಞೂ, ಇರ್ಬೋದು ರೀ.
ಇರ್ಬೋದು.
ಹರಿಯೋದು ಒಂದು ಎರಡು ತಿಂಗಳಂದ್ರೂ ಪಕ್ಕ.
ಎರಡು ತಿಂಗಳಂದ್ರೆ ಪಕ್ಕ.
ಹಾಂ.
ನೀವು ಇದ್ರ ಇದ್ರ ಮಗ್ಗಲ್ದಾಗ ಬೇರೆ ಬೇರೆ ಮತ್ತೆ ಏನಾದ್ರು ಹಾಕ್ಬೋದಾ? ಇಲ್ಲ ಈ ಸೆಂಟರ್ದಲ್ಲೇ ದಾರಿ ಬಿಟ್ಟಿದ್ರ, ಜಾಗ ಬಿಟ್ಟಿದ್ರಲ್ರಿ,
ಏನು ಹಾಕಿದ್ರೆ ಸರಿ ಆಗೋದಿಲ್ಲ, ಸರಿ ಆಗಲ್ಲ ರೀ ಅದು ಹಾಕಿದ್ರೆ. ಅದು ಅಡ್ಡಾಡೋಕೆ ಬೇಕು ರೀ, ಗಾಳಿ ಆಡ್ಬೇಕು.
ಅಂದ್ರೆ ಇದು ಅಡ್ಡಾಡಕ್ ಬೇಕ್ರಿ ಇದಿಷ್ಟು.
ಗಾಳಿ ಆಡೋ ಸಂಬಂಧ ಇಷ್ಟು ಹರವು ಮಾಡ್ಕೊಂಡು ಹೋದ್ ನಾವು.
ಇದಾಗಿ ತಂದು ಹಚ್ಚಿದ್ರ ಗೌಡ್ರ ಇಲ್ಲೇ ಬೀಜ ಹಾಕಿದ್ರೆ?
ಹ್ಞೂ, ತಂದು ಇದು ಆಗಿ ಚಿತ್ರದುರ್ಗದಿಂದ ತರಿಸಿದ್ರಿ.
ಚಿತ್ರದುರ್ಗ ಅಂದ್ರೆ ಈಗ ಇಲ್ಲೆಲ್ಲಿ ಸಿಗಲ್ರಿ ಗೌಡ್ರ?
ಹ್ಞೂ, ಇದು ಸಿಗೋದಿಲ್ಲ ರೀ ಇಲ್ಲಿ. ಇದೆಲ್ಲ ಚಿಕ್ಕಬಳ್ಳಾಪುರ ಕೋಲಾರದ್ದು ಇದು.
ಇಲ್ಲೆಲ್ಲಿ ಸಿಗಲ್ರಿ, ಅಲ್ಲಿಂದ ತರ್ತೀರಿ.
ಅಲ್ಲಿಂದ ಅವ್ರು ತರ್ಸ್ತಾರೆ, ಅಲ್ಲಿಂದ ನಮಗೆ ಕೊಡ್ತಾರೆ.
ಇದು ಹೆಂಗೆ ಟ್ರೇದಲ್ಲಿ ಇರ್ತೀರ ಸಸಿ ಹೆಂಗ್ರಿ ಇದು?
ಇದು ಟ್ರೇದಲ್ಲೇ ಇರ್ತೈತಿ, ನಮಗೆ ಕೊಡೋ ಮುಂದೆ ಟ್ರೇದಲ್ಲೇ ಕೊಡ್ತಾರೆ.
ಸಸಿ ಅಗಿ ಸಸಿ ಒಂದು ರೇಟ ಹೆಂಗ್ರಿ ಇದು?
ಹ್ಞೂ ರೀ, ಒಂದು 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 ರೂಪಾಯಿ ಇಪ್ಪತ್ತು ಪೈಸೆ ಐತ್ರಿ, ಒಂದು ನಲ್ವತ್ತು ಐತಿ, ಒಂದು ಅರವತ್ತು ಐತಿ.
ಇದು ಹೆಂಗ್ರಿ ಗೌಡ್ರ ಇದು?
ಇದು ಒಂದು ರೂಪಾಯಿ, ಇದು ಇದು ಒಂದು ರೂಪಾಯಿ ಅರವತ್ತು ಪೈಸೆ ರೀ ಇದು.
ಒಂದ್ ರೂಪಾಯಿ ಅರವತ್ತು ಪೈಸೆ ಅಂದ್ರೆ ಚೆನ್ನಾಗಿರೋ ಕ್ವಾಲಿಟಿ ಇದು.
ಇಲ್ಲ ರೀ, ಚೆನ್ನಾಗಿರೋ ಕಲರ್ ಬೇರೆ.
ಹಾ, ಕಲರ್ ಅಂದ್ರೆ ಡಿಮ್ಯಾಂಡ್ ಜಾಸ್ತಿ ಐತಿ ಇದಕ್ಕೆ.
ಇದು ರೆಡ್ ಇದು. ಇದು ರೆಡ್ ಇಲ್ಲಿ ಡಿಮಾಂಡ್ ಐತೆ ಬಿಟ್ಟೈತೆ ಗೊತ್ತಿಲ್ಲ ರೀ. ಇದು ರೆಡ್ ಇದು.
ಹಾ
ಇದು ಒಂದು ರೂಪಾಯಿ ಅರವತ್ತು ಪೈಸೆದ್ದು ಐತಿ ನನ್ನ ಹೊಲ್ದಾಗ. ಒಂದು ಪ ಒಂದು ರೂಪಾಯಿ ಇಪ್ಪತ್ತು ಪೈಸೆದ್ದು ಐತಿ, ಒಂದು ನಲ್ವತ್ತು ಪೈಸೆದ್ದು ಐತಿ.
ಹಾ ಅಂದ್ರೆ ಈ ವರ್ಷ ಏನಾಗತ್ತ ಅದನ್ನ ನೋಡ್ಕೊಂಡು ನೀವು ಮುಂದ್ ಬೆಳೆಯೋರು
ಮತ್ತು ಮುಂದೆ ನಾವು ನಾವು ಯಾವ್ದು ಅನುಕೂಲ ಆಕೈತೆ ಅದು ಇದ್ರಾಗ ಬದ್ಲಿ ಮಾಡ್ಕೋಬೇಕ್ರಿ ಅಷ್ಟೇ.
ಬದ್ಲಿ ಮಾಡ್ಕೊಳ್ಳೋರು.
ಹಚ್ಚಿರೋದು ನಾವೀಗ.
ಹಾ
ಅದು ಒಂದು ಅದು ಮಾರಾರ್ರಿ.
ಹಾ ಹ್ಞೂ ರೀ.
ಅವ್ರು ಮಾರ್ಕೆಟ್ನಲ್ಲಿ ನೀವು ಸಾವಂತಿಗೆ ಬೆಳೀರಿ ಗೌಡ್ರೆ, ನೀವು ಇದು ಮಾಡ್ತೀರಿ ಅನ್ನೋ ಉದ್ದೇಶಕ್ಕೆ ಮಾಡೇವಿ ರೀ.
ಹಾಂ ರೀ, ಮಾಡಿದಿರಿ.
ಹ್ಞೂ ರೀ.
ಈಗ ನೀವು ತಳಕ್ಕೆ ಏನು ಗೊಬ್ಬರ ಹಾಕಿದ್ರಿ ಗೌಡ್ರ ಅದಕ್ಕೆ?
ಇದಕ್ಕೆ ಡಿ ಎ ಪಿ ಹಾಕ್ಯಾವ್ರಿ, ಪೊಟ್ಯಾಸ್, ಆ ಬಳಿಕ ಪಟೇರ್ ಅಂತೇಳಿ ಒಂದು ಇವ್ರದ್ದು ರೀ, ಅದು ಅದು ಎಫ್ ಎಮ್ ಸಿ ಪಟೇರ್ ಅಂತೇಳಿ ನಾಲ್ಕು ನಾಲ್ಕು ಕೆ ಜಿದು ಒಂದು ಬ್ಯಾಗ್ ರೀ ಅದು ಎಂಟುನೂರು ರೂಪಾಯಿ.
ಹಾಂ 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 ರೀ.
ಅದು ನೋ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಐತಿ ಅದಕ್ಕೆ.
ಅದನ್ನ ಹೆಂಗೆ ಗೊಬ್ಬರ ಗುಟ ಸೇರ್ಸ್ಕೊಂಡು ಹಾಕಿರ?
ಹಾಂ, ಗೊಬ್ಬರ ಕೂಟ ಸೇರಿಸಿ ಹಾಕೀವ್ರಿ. ಅದಕ್ಕಿಂತ ಮುಂಚೆ ಈ ಹೊಲಕ್ಕೆ ಈಗ ಒಟ್ಟು ಇದಕ್ಕೆ ಐದು ಐದು ಟ್ರಿಪ್ ಸಗಣಿ ಗೊಬ್ಬರನ ಕಡ್ದೇವಿ.
ಟ್ರಿಪ್ ಸಗಣಿ ಗೊಬ್ಬರನ ಕಡಿದ್ರಿ.
ಹ್ಞೂ ರೀ, ಹ್ಞೂ ರೀ.
ಈಗ ಅದು ಮೊದ್ಲೇಕ್ ಬಿದ್ದ ಈಗ ಅಗಿ ಹಚ್ಚೋಬೇಕ್ರಿ, ಏನೇ ಗೊಬ್ಬರ ಹಾಕಿದ್ರಿ ತಳಕ?
ಇದೇ ರೀ ಡಿ ಎ ಪಿ ಪೊಟ್ಯಾಸು ಹತ್ತು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತು ಕೂಡಿ ಸೇರ್ಸಿ ಮಿಕ್ಸ್ ಮಾಡಿ.
ಅಂದ್ರ ಈಗ ಈ ತರ ಈ ಕಿಂಡಿಲ್ ಹಾಕಿದ್ರೆ ಮೊದ್ಲೇಕ್ ಹಾಕಿ ಬಿತ್ತಿದ್ರೆ
ಇಲ್ಲ ಇಲ್ಲ ರೀ, ಮುಂಚೆ ಬೆಡ್ಡಿ ಮ್ಯಾಗ ಉದುರ್ಸಿ ಬೆಡ್ ಪಾಟ್ ಹಾಕಿಂತ ಮುಂಚೆ ಉದುರ್ಸಿ ಪಾಟ್ ಹಾಕೇವಿ.
ಮೊದ್ಲು ಹಾಕಿ ಆಮೇಲೆ ಪಾಟ್ ಹಾಕಿ ಆಮೇಲೆ ಮತ್ತೆ ಅಗಿ ಹಚ್ಚಿದ್ರಿ ನೀವು?
ಹಾಂ, ಆನಂತರ ಪಾ ಮಂಚಿಂಗ್ ಎಳ್ದೇವಿ. ಹ್ಞೂ, ಆಮೇಲೆ ಕೋಲ್ ಹಾಕ್ಯಂಡು ಅಗಿ ಹಚ್ಚೀವಿ.
ಅಗಿ ಹಚ್ಚಿರಿ.
ಹ್ಞೂ ರೀ.
ಗೊಬ್ಬರ ಹಾಕಿಂದ ಎಷ್ಟು ದಿವ್ಸಕ್ಕೆ ಹಚ್ಚಿದ್ರಿ ಗೌಡ್ರ ಅಗಿ ನೀವು?
ಒಂದು ಹದಿನೈದರಿಂದ ಇಪ್ಪತ್ತು ದಿವ್ಸಕ್ಕೆ ಹಚ್ಚೀವಿ ರೀ. ಅನ್ನೋದಕ್ಕೆ ನಾವು ಶಾವಂತಿಗೆ ಬಂದ್ವಿ.
ಶಾವಂತಿ ಹಚ್ಚಿದ್ರಿ.
ಹ್ಞೂ ರೀ.
ಇವಾಗ ಗೌಡ್ರ ಇದನ್ನ ನೀವು ಮೊದ್ಲು ಎಲ್ಲಾದ್ರೂ ನೋಡಿದ್ರ ಏನೋ ಹೆಂಗ್ರಿ ನೀವು?
ಇಲ್ಲ ರೀ, ನಾವು ಎಲ್ಲಿ ನೋಡಿದ್ದಿಲ್ಲ ರೀ ಇದನ್ನು.
ಹಾಂ ರೀ.
ಮಾರ್ಕೆಟ್ನಾಗ ಬೇರೆ ಕಡೆ ತರೋರು, ಅವರು ಖರ್ಚು ಜಾಸ್ತಿ ಐತಿ, ಇದೈತಿ, ಮಾಡೋಕೆ ಪ್ರಾಬ್ಲಮ್ ಐತಿ ಅಂತ ಹೇಳಿದ್ರಿ.
ಹಾಂ ಹ್ಞೂ ರೀ. ಹಾಂ ರೀ.
ಹಿಂದಿನ ಸಲ ನಮ್ಮ ತಂಗಿರೊಬ್ರು ಹಚ್ಚಿದ್ರು, ಅವ್ರದ್ದು ಎರಡು ಟೈಮ್ ರೇಟ್ ಚಲೋ ಸಿಕ್ತು.
ಹಾಂ ರೀ. ಹಾಂ ರೀ.
ಮುನ್ನೂರು ರೂಪಾಯಿ ಕಿಲೋ ಮಾರ್ತೀರಿ ದೀಪಾವಳಿ ದಸರಾಕ್ಕೆ ಮುನ್ನೂರು ರೂಪಾಯಿ ಕೆ ಜಿ ಮಾರ್ತು.
ಹಾಂ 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 ಹ್ಞೂ ರೀ.
ಅವರು ಅವರು ಸ್ವಲ್ಪ ಹಚ್ಕೊಂಡಿದ್ರು ನೋಡ್ಲಿಕ್ಕೆ ಅಂತೇಳಿ.
ಹಾಂ.
ಅವರು ಮತ್ತು ಹಿಂಗೆ ಅಂದ್ವಿ, ನೀವು ಮತ್ತು ಮಾಡ್ಕೇರಿ ಅಂದ್ರೆ ಆ ಇದ್ರ ಮ್ಯಾಗ ನಾವು ತಗೊಂಬಂದು ಹಚ್ಚೇವ್ರಿ.
ಅಂದ್ರೆ ನಿಮ್ಮ ತಂಗಿಯರು ಹಚ್ಚಿದ್ರು ಅದ್ರ ಲಾಭ ಆಗಿ ಲಾಭ ಐತೆ ಅನ್ನೋ ಸಂಬಂಧ
ಆ ಲಾಭ ಲಾಭ ಆಗೈತೆ ಅಂತೇಳಿ ತಗೊಂಬಂದು ಹಚ್ಚೇವ್ರಿ. ಲಾಭನ ಆಗ್ಬೋದು, ಲುಕ್ಸಾನ ಆಗ್ಬೋದು ರೀ, ಒಟ್ಟು ಮಾಡ್ಬೇಕು ಮಾಡೇವ್ರಿ.
ಮಾಡಿರಿ. ಅಂದ್ರೆ ಹೋದ್ರ ಸಹ ನಿಮ್ಮ ತಂಗಿಯರು ಹಚ್ಚಿದ್ರು ಲಾಭ ಆಗೈತಿ, ಲಾಭ ಆಗೈತಿ.
ಹ್ಞೂ, ಅವ್ರು ಅವ್ರ ಅವ್ರಿಗೆ ಅನುಕೂಲ ಆಗೈತೆ ರೀ. ಹಾಂ, ಅನುಕೂಲ ಆಗೈತಿ.
ನೀವು ಆ ಲಾಭ ಆಗ ಆಕತನ ಸಂಬಂಧ ತಂದು ಹಚ್ಚಿದಿರಿ.
ಹ್ಞೂ, ಒಟ್ಟು ಮತ್ತು ಬರ್ತೈತೆ ಅನ್ನೋದಕ್ಕೆ ತಂದು ಹಚ್ಚಿರೋದು ರೀ.
ಈಗ ಇದು ಇದೆಷ್ಟು ಎಕರೆ ಐತ್ರಿ ಗೌಡ್ರ ಇದು ನೀವು ಹಚ್ಚಿರೋದು?
ಇದು ಮೂವತ್ತು ಇದು ಮೂವತ್ತು ಗುಂಟೆ ಐತೆ ನೋಡಿರಿ.
ಮೂವತ್ತು ಗುಂಟೆ ಐತ್ರಿ.
ಹ್ಞೂ ರೀ.
ಸ್ವಲ್ಪ ಆ ಕಡೆ ಎಲ್ಲ ಕಳೆ ಗಿಳೆ ಭಾಳ ಆಗಿದೆ ಗೌಡ್ರ.
ಇದು ಭಾಳ ಐತ್ರಿ, ಕೀಳ್ಬೇಕು ಈಗ ಒಂದು ಎರಡು ರೌಂಡ್ ಇದು ಮಾಡೇವಿ, ಇನ್ನೊಂದು ಮಾಡ್ಬೇಕು ರೀ ಈಗ.
ಅಂದ್ರೆ ಏನ ಒಮ್ಮೆ ಒನ್ ಟೈಮ್ ಏನಾದ್ರು ಕಳೆ ಕಳೆ ತೆಗೆಸಿದ್ರ?
ಇಲ್ಲ ಕಳೆನಾಶಕ ಹೊಡಿಸಿದ್ವಿ, ಇವತ್ತು ಕೀಳಿಸ್ಬೇಕು, ಇಲ್ಲ ಕಳೆನಾಶಕ ಹೊಡಿಬೇಕು ರೀ.
ಅಂದ್ರೆ ಇದು ಈಗ ಇಪ್ಪತ್ತೈದು ದಿವಸ ಆತಂತ್ರಿ ಹಚ್ಚಿ, ಇನ್ನ ಒಂದ್ ತಿಂಗಳಿಗೆ ಬಿಡಾಕ್ ಸ್ಟಾರ್ಟ್ ಆಗತ್ರಿ ಹೂವು.
ಹ್ಞೂ ರೀ, ಒಂದು ತಿಂಗ್ಳಿಗೆ ಬಿಡಲ್ಲ ರೀ ಇದು.
ಹಾಂ,
ಇದು ನವಂಬರಿಗೆ ಬಿಡ್ತೈತೆ ನೋಡಿರಿ.
ನವಂಬರ್ಗೆ ಅಂದ್ರೆ ಹಚ್ಚಿಂದ ಹಚ್ಚಿಂದ ನಾಲ್ಕು ತಿಂಗಳಿಗೆ ಬಿಡುತ್ತೆ.
ಹ್ಞೂ, ನಾಲ್ಕು ತಿಂಗ್ಳು ಬೇಕು ರೀ, ಮೂರುವರೆಯಿಂದ ನಾಲ್ಕು ತಿಂಗಳು
ಓಹೋ, ನೀವು ಅಲ್ಲಿ ಮಟ್ಟ ಕಾಯದ್ರಿ ಈಗ.
ಕಾಯೋದ ರೀ ಅದು.
ಅಂದ್ರೆ ಎಣ್ಣೆ ಪಣ್ಣಿ ಹೊಡೆದ್ ಹೆಂಗ್ರಿ ಗೌಡ್ರ ಇದಕ್ಕೆ?
ಎಣ್ಣೆ ಹೊಡ್ಕ ಹೊಡೆಯಬೇಕು ರೀ ಇದಕ್ಕೆ, ರೋಗದ ಇದ್ರು ಹೊಡಿಬೇಕು ರೀ, ಫಂಗಿಸೈಡ ಹೊಡಿಬೇಕು.
ಫಂಗಿಸೈಡ್ ಎಷ್ಟು ಹೊಡಿತೀವ, ಎಷ್ಟು ಹೊಡಿಬೇಕಂತ ಹೇಳ್ರಿ?
ಏ ಸಲ ಹೊಡ್ಯೋಕ್ಕಾಗತ್ತೆ ಹೇಳೋಕ್ಕಾಗಲ್ಲ ರೀ.
ಒಟ್ಟ ರೋಗ ಬಂದಾಗ ಒಮ್ಮೆ ಹೊಡ್ಕಂತಾನೆ ಇರೋದ್ರಿ.
ಹೊಡ್ಕೊಂತ ಇರೋದು ರೀ ಹದಿನೈದು ದಿವ್ಸಕ್ಕೆ ಹತ್ತು ಹಾಂ ಹದಿನೈದು ದಿವ್ಸಕ್ಕೆ ಹತ್ತು ಹನ್ನೆರಡು ದಿವ್ಸಕ್ಕೆ ಒಮ್ಮೆ ಹೊಡ್ಕೊಳೋದು ರೀ.
ಹದಿನೈದು ದಿವಸಕ್ಕೆ, ಇಪ್ಪತ್ತು ದಿವಸಕ್ಕೆ. ಈಗ ಎಷ್ಟು ಹೊಡೆದಿರಿ ಗೌಡ್ರ ಇದಕ್ಕೆ ನೀವು ಎಣ್ಣಿನ?
ಈಗ ಒಂದು ಸಲ ಹೊಡೆದ ನೋಡಿರಿ,
ಒಂದ್ ಸತ ಹೊಡೆದಿರಿ. ಇಪ್ಪತ್ತೈದು ದಿವಸ ಒಂದ್ ಸತ ಹೊಡೆದಿರಿ.
ಒಂದು ಸಲ ಹೊಡೆದ ರೀ.
ಈಗ ಇನ್ನೂ ಯಾವ ರೋಗ ಇಲ್ಲ ಬಿಡ್ರಿ ಇದ್ರೊಳಗೆ.
ಇಲ್ಲ ರೀ, ಇದಕ್ಕೆ ಡ್ರಿಂಚ್ ಮಾಡೇವಿ.
ಡ್ರಂಚ್ ಮಾಡ್ರಿ.
ಹ್ಞೂ,
ಏನೇನು ಡ್ರಂಚ್ ಮಾಡಿದ್ರಿ ಗೌಡ್ರ ಇದಕ್ಕೆ?
ಇದಕ್ಕೆ ಇದು ಮಾಡೇವಿ ಯಾವ್ದು ರೀ, ಅಗ್ರೋಬೆಟ್ ಅಂತೇಳಿ.
ಅಗ್ರೋಬೇಟ್ ಅಂತಂದ್ರಿ.
ಹ್ಞೂ, ಅದನ್ನೊಂದು
ಇನ್ನೊಂದು ಎಗ್ರೋ ನೋಡಿ ಅಂತ ಏನ್ರಿ ಗೌಡ್ರ ಅದು?
ಅದು ಇದು ನೋಡಿರಿ, ಅದು ಇವ್ರು ಟಾಟಾದ್ದು ಅದು. ಹ್ಞೂ
ನೋಡ್ರಿ ಅಡ್ಡಿ ಇಲ್ಲ, ನಿಮ್ದು ಇಪ್ಪತ್ತೈದು ದಿವಸದ ಬೆಳೆ ಆದ್ರೂ ಬೇರೆ ಬೆಳವಣಿಗೆ ಚೆನ್ನಾಗಿದೆ, ಬೆಳೆ ಬೇರೆ ಬೆಳವಣಿಗೆ ಚೆನ್ನಾಗಿದೆ ಗೌಡ್ರ ನಿಮ್ದು.
ಹ್ಞೂ ರೀ.
ಇವಾಗ ನಾವು ಗೌಡ್ರದು ಶಾವಂತಿಗೆ ಸಸಿ ಎಲ್ಲ ನೋಡಿದೀವಿ ರೀ. ಈಗ ಈಗ ಇದನ್ನು ನಾವು ಮತ್ತೆ ನೆಕ್ಸ್ಟ್ ಹೂ ನಿಮಗೆ ರೈತರಿಗೆ ಇನ್ನು ಎರಡು ತಿಂಗಳು ಬಿಟ್ಟು ಬಂದು ಇದ್ರ ಹೆಂಗೆ ಬೆಳೆದತಿ ಹೆಂಗಿಲ್ಲ, ಗೌಡ್ರು ಇದಕ್ಕೆ ಏನೇನು ಆರೈಕೆ ಮಾಡಿದ್ರು ಅದ್ರ ಬಗ್ಗೆ ನಾನು ತಿಳಿಸ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ.